ಆನೆ ಮತ್ತು ಮಾನವರ ನಡುವೆ ಸಂಘರ್ಷ ಒಂದು ಕಡೆ ಜಾಸ್ತಿ ಆಗ್ತಾ ಇದೆ. ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆನೆ ಮಾನವ ಸಂಘರ್ಷ ನಿವಾರಣೆಗೆ ಸಭೆಯನ್ನು ಮಾಡಿದ್ವಿ ನಾವು. ಹೊರಗುತ್ತಿಗೆ ಗಸ್ತು ಹೆಚ್ಚಳವನ್ನು ಮಾಡುವ ಬಗ್ಗೆ ಚರ್ಚೆಯಾಗಿದೆ. ಇಲ್ಲಿ ಮಾನವ ಸಂಘರ್ಷ ಆನೆ ಜೊತೆ ಆ ಒಂದು ವಿಚಾರಕ್ಕೆ ಮಾನವ ಸಂಘರ್ಷ ಕಾರ್ಯಪಡೆ ರಚನೆ ಮಾಡ್ತಾ ಇದ್ದೀವಿ. ಆನೆ ದಾಳಿಯನ್ನು ಪ್ರಕೃತಿ ವಿಕೋಪ ಅಂತ ಭಾವಿಸುವ ಬಗ್ಗೆ ಅವರಿಗೆ ಪರಿಹಾರ ನೀಡಲು ತೀರ್ಮಾನವನ್ನು ಮಾಡಲಾಗಿದೆ. ಆನೆ ಮನುಷ್ಯನ ಮೇಲೆ ದಾಳಿ ಮಾಡಿ ಅವನನ್ನು ಕೊಂದರೆ, ಅವನನ್ನು ಅವನ ಅಂಗಾಂಗಗಳನ್ನು ಊನ ಮಾಡಿದ್ರೆ ಅದನ್ನು ನಾವು ಪ್ರಕೃತಿ ವಿಕೋಪದಿಂದ ಆದಂಥ ಹಾನಿ ಅಂತ ನಾವು ಸರ್ಕಾರ ಪರಿಗಣಿಸಬೇಕು ಅಂತ ತೀರ್ಮಾನಿಸಿದ್ದೀವಿ ನಾವು. ಏನೋ ಆನೆ ತೊಳೆದು ಬಿಡ್ತು, ಹೊಡೆದು ಬಿಡ್ತು ಆ ಥರದ ಲೆಕ್ಕಕ್ಕೆ ಬರಲ್ಲ. ಪ್ರಕೃತಿ ವಿಕೋಪ ಆದಾಗ ಒಂದು ಸರ್ಕಾರ ಯಾವ ರೀತಿ ಪರಿಹಾರವನ್ನು ಕೊಡಬಲ್ಲದೋ ಅದೇ ಕ್ಯಾಟಗರಿಯಲ್ಲಿ ನಾವು ಇದನ್ನು ಪರಿಗಣಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ಪರಿಹಾರವನ್ನು ವಿಳಂಬ ಮಾಡಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳ ಸೂಚನೆ ಸ್ಪಷ್ಟವಾಗಿದೆ. ಅರಣ್ಯವಾಸಿಗಳ ಸ್ಥಳಾಂತರ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದೀನಿ ನಾನು. ಈಗ ಆನೆ ಅರಣ್ಯದ ಒಳಗಡೆ ಇದ್ದಾಗ, ಅರಣ್ಯದ ಭಾಗದಲ್ಲಿ ಗಡಿಗಳಲ್ಲಿ ಕೆಲವರೆಲ್ಲ ಇದ್ದಾಗ ಅಂಥ ಮನೆಗಳ ಮೇಲೆ ದಾಳಿ ಮಾಡುತ್ತದು. ಹಾಗಾಗಿ ಅರಣ್ಯವಾಸಿಗಳನ್ನು ಅಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಪ್ರಾಣಿ ಸಂಘರ್ಷ ಕಡಿಮೆ ಆಗಬೇಕು, ಜನರ ಜಾಗೃತಿಗೆ ತೀರ್ಮಾನವನ್ನು ಮಾಡಲಾಗಿದೆ ಅಂತ ಹೇಳಿ ಈಶ್ವರ್ ಖಂಡ್ರೆ ಅರಣ್ಯ ಸಚಿವರು ಹೇಳಿದ್ದಾರೆ.
ಪ್ರಾಣಿ ಸಂಘರ್ಷ ನಿವಾರಣೆ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಬಹಳ ಸುದೀರ್ಘವಾಗಿ ಒಂದು ಚರ್ಚೆ ನಡೀತು. ಈ ಚರ್ಚೆಯಲ್ಲಿ ಇವತ್ತೇನು ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಇದರಿಂದ ಇವತ್ತು ಮಾನವ ಹಾನಿ ಆಗದ ರೀತಿಯಲ್ಲಿ ಏನೇನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದರ ಬಗ್ಗೆ ಇವತ್ತು ಮತ್ತು ಅರಣ್ಯ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅವೆಲ್ಲವನ್ನು ಬಗೆಹರಿಸುವಂಥ ರೀತಿಯಲ್ಲಿ ಏನು ಖಾಲಿ ಇದ್ದಂಥ ಹುದ್ದೆಗಳು ಭರ್ತಿ ಮಾಡುವಂಥದ್ದು, ಹೊರಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ನೇಮಕ ಮಾಡಿಕೊಳ್ಳುವಂಥದ್ದು, ರೈಲ್ವೆ ಬ್ಯಾರಿಕೇಡ್ ಹೆಚ್ಚುವರಿಯಾಗಿ ಮಾಡುವಂಥದ್ದು, ಗಸ್ತು ಜಾಸ್ತಿ ಮಾಡುವಂಥದ್ದು, ಮತ್ತು ಇವತ್ತು ನಾವೇನು ಪ್ರಸ್ತಾವನೆ ಸಲ್ಲಿಸಿದ್ದೇವೆ ಆ ಪ್ರಸ್ತಾವನೆಗೆ ಪೂರಕವಾಗಿ ಇವತ್ತೊಂದು ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟರ್ ಮಾಡಲಿಕ್ಕೆ ಮತ್ತು ಮಾನವ ಪ್ರಾಣಿ ಸಂಘರ್ಷದ ಕಾರ್ಯಪಡೆ ರಚನೆ ಮಾಡುವಂಥದ್ದು ಮತ್ತು ಜಿಲ್ಲಾಡಳಿತವನ್ನು ಯಾವುದೇ ಒಂದು ಸಂಘರ್ಷ ಆಗಿದ್ದಂಥ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪ ಅನ್ನುವಂಥ ರೀತಿಯಲ್ಲಿ ಇದನ್ನು ಅವರು ಅರ್ಥ.